Hi, welcome back my Hema Gowda YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮೇಲೆ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಡೇಟ್ ಮಾಡಿದರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ಒಂಚೂರಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು, ಅಪ್ಪ, ಅಮ್ಮ ಎಲ್ಲ ಚನ್ನರಾಯಪಟ್ಟಣ ಹೋಗ್ತಾ ಇದ್ದೀವಿ. ಇದು ಮಾರ್ಕೆಟ್ ರೋಡು. ಯುಗಾದಿ ಹಬ್ಬಕ್ಕೆ ಬಟ್ಟೆ ತಗೊಬೇಕು ಅಂತ ಹೋಗ್ತಾ ಇದ್ದೀವಿ. ಇಲ್ಲೇ ಕೆಳಗಡೆ ಬೈಕ್ ಪಾರ್ಕ್ ಮಾಡಿಬಿಟ್ಟು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ರೇಣುಕಾಂಬ ರೋಡ್ಗೆ ಹೋಗಬೇಕು. ರೇಣುಕಾಂಬ ರೋಡಲ್ಲಿರೋ ಶಾಪ್ಗೆ ಬಂದು, ಬಟ್ಟೆ ಶಾಪ್ಗೆ. ಯುಗಾದಿ ಹಬ್ಬಕ್ಕೆ ಬಟ್ಟೆ ತಗೊಬೇಕಿತ್ತಲ್ಲ, ಅದಕ್ಕೋಸ್ಕರ ಬಂದು. ನಾನು ಮುಂಚೆನೇ ಹೇಳೋಗಿದ್ದೆ ಡ್ರೆಸ್ನ ತರಿಸಿ ಅಂತ. ಒಂದು ಡಿಸೈನ್ ನೋಡಿ ಹೋಗಿದ್ದೆ, ಅದೇ ಥರ ಡ್ರೆಸ್ ಬೇಕಿತ್ತು ಅಂತ ಹೇಳಿದ್ದೆ ಇವ್ರಿಗೆ. ಇವರು ತರಿಸಿದ್ರು. ಹಾಗಾಗಿ ಇಲ್ಲಿ ಇದೇ ಶಾಪ್ಗೆ ಬಂದೆ ಬಟ್ಟೆ ತಗೊಳ್ಳೋಣ ಅಂತ. ಇಲ್ಲಿ ಚೆನ್ನಾಗಿರೋ ಕಲೆಕ್ಷನ್ ಸಿಕ್ಕುತ್ತೆ. ಪ್ರೈಸು ಕೂಡ ಬಟ್ಟೆಗೆ ತಕ್ಕಂತೆ ಚೆನ್ನಾಗಿರುತ್ತೆ. ಬಟ್ಟೆ ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ. ರೇಣುಕಾಂಬ ರೋಡಲ್ಲಿರೋ ಶಾಪ್ ಇದು. ಹಾಗೆ ಸ್ಲಿಪ್ಪರ್ ತೊಗೋಬೇಕಂತ ಸ್ಲಿಪ್ಪರ್ ಅಂಗಡಿ ಬಂದು ಸ್ಲಿಪ್ಪರ್ನು ತೊಗೊಂಡೆ. ಊರಿಂದ ಹಲಸಿನ ಹಣ್ಣು ತಗೊಂಬಂದಿದ್ದು, ಹಲಸಿನ ಹಣ್ಣನ್ನ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಫುಲ್ ಹಣ್ಣಾಗಿ ಹೋಗ್ಬಿಟ್ಟಿತ್ತು. ಯಾವಾಗ ಕಟ್ ಮಾಡ್ತೀನೋ ಅಂತ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟು ಗಮ್ಮಂತ ಇತ್ತು. ಇದು ವರ್ಷದ ಮೊದಲನೇ ಹಣ್ಣು, ನಮ್ಮದೇ ತೋಟದ ಹಣ್ಣು. ಈ ವರ್ಷ ಮೊದಲನೇ ಬಾರಿಗೆ ಹಲಸಿನ ಹಣ್ಣು ತಿಂತಾ ಇರೋದು. ತುಂಬ ಶ್ರಮಪಟ್ಟು ಹಣ್ಣನ್ನ ಕಟ್ ಮಾಡಿದೆ. ನನಗೆ ಯಾವತ್ತೂ ನಾನು ಹಲಸಿನ ಹಣ್ಣನ್ನ ಕಟ್ ಮಾಡಿರಲಿಲ್ಲ. ನಮ್ಮಪ್ಪ ಇಲ್ಲದೇ ಇರೋ ಕಾರಣ ನಾನೇ ಕಟ್ ಮಾಡೋಂಗಾಯ್ತು. ಹಣ್ಣು ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ನನ್ನ ಮಗಳು ತುಂಬ ಚೆನ್ನಾಗೈತೆ ಅಮ್ಮ ಅಂತ ಹೇಳ್ತಾಯಿದ್ಲು. ತುಂಬ ಸ್ವೀಟ್ ಇತ್ತು ಹಣ್ಣು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ಈ ವಿಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ರಿಗೂ ಬಾಯ್ ಬಾಯ್. ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ.